Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಇವಾಗ ಸಾಯಂಕಾಲ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ, ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಅನ್ನ ಮಾಡಾಯ್ತು, ಇವಾಗ ಅಡುಗೆ ಮಾಡಬೇಕು. ಮೊಳಕೆ ಕಾಳು ತಗೊಂಡು ಬಂದಿದ್ದೀನಿ, ಕೊಡು ಚಿಂಟು. ಸ್ವಲ್ಪ ಮೊಳಕೆ ಕಾಳು ತಿನ್ನೋಣ ಅಂತ ಹುಳ್ಳಿಕಾಳು, ಹೆಸರು ಕಾಳು, ಕಡಲೆಕಾಳು, ಬಟಾಣಿ ಇಷ್ಟು ತಗೊಂಡು ಬಂದಿದ್ದೀನಿ ನೋಡಿ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಆಮೇಲೆ ಮಾವಿನ ಹಣ್ಣು ತಗೊಂಡು ಬಂದೆ, ಮಾವಿನ ಹಣ್ಣು ತಗೊಂಡು ಬಂದಿದ್ದೀನಿ. ಮಾವಿನ ಹಣ್ಣು 190 ರೂಪಾಯಿ ಇತ್ತಲ್ಲ ಕೆಜಿ ರಸ್ಪೂರಿ, ಇವಾಗ 100 ರೂಪಾಯಿ ಆಗಿದೆ, ಕಮ್ಮಿ ಆಗಿದೆ. ಅದಕ್ಕೆ 4 ಕೆಜಿ ತಂದುಬಿಟ್ಟಿದ್ದೀನಿ. ಈರುಳ್ಳಿ ಖಾಲಿಯಾಗಿತ್ತು, ಈರುಳ್ಳಿ ತಗೊಂಡು ಬಂದೆ. ತೆಂಗಿನಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಎಲ್ಲ ಮೊಳಕೆ ಕಟ್ಟಿರೋದು ಕಾಳು, ಆಮೇಲೆ ಮಾವಿನ ಹಣ್ಣು ನೋಡಿ ತೋರಿಸೋದು, ಓಪನ್ ಮಾಡು. 4 ಕೆಜಿ ಮಾವಿನ ಹಣ್ಣು ತಂದಿದ್ದೀನಿ ರಸ್ಪೂರಿ. ಚೆನ್ನಾಗಿರುತ್ತೆ ರಸ್ಪೂರಿ, ಸ್ವೀಟಾಗಿರುತ್ತೆ. ಇವಾಗ ಸಾಂಬಾರು ಮಾಡಬೇಕು, ಮೊಳಕೆ ಕಾಳು ಸಾಂಬಾರು ಮಾಡ್ತೀನಿ. ಟ್ಯೂಷನ್ಗೆ ಹೋಗೋಕ್ಕೆ ರೆಡಿಯಾಗಿ ನಿಂತಿದ್ದಾಳೆ, 4:30ಗೆ ಟ್ಯೂಷನ್. ಒಬ್ಬರು ಕಮೆಂಟ್ ಮಾಡಿದರು, ಮೊನ್ನೆ ನಾನೊಂದು ವಿಡಿಯೋ ಹಾಕಿದ್ದೆ, ಆಗಲೇ ಒಂದು 2-3 ದಿನ ಆಯಿತು. 3 ದಿನ ಮುಂಚೆ ಒಂದು ವಿಡಿಯೋ ಹಾಕಿದ್ದೆ, ಆಚೆಯಿಂದ ನಂದನ ಪ್ಯಾಲೇಸಿಂದ ಊಟ ತರಿಸಿದ್ದು, ಆಮೇಲೆ ನನ್ನ ಮಗನಿಗೆ ಕಣ್ ಚೆಕಪ್ ಮಾಡಿಸಿದ್ದು. ಅದಕ್ಕೆ ಒಬ್ಬರು ಕಮೆಂಟ್ ಮಾಡಿದರು, ಊಟಕ್ಕೂ ಕಣ್ ಚೆಕಪ್ಗೂ ಏನು ಸಂಬಂಧ, ಯಾಕೆ ಈ ಥರ ವಿಡಿಯೋ ಮಾಡಿದ್ದೀರಾ ಅಂತ. ಪೂರ್ತಿ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಯಾವುದೇ ವಿಡಿಯೋ ಆದರೂ ಅಷ್ಟೇ, ನಂದು ಅಂತಲ್ಲ, ಬೇರೆ ಯಾರ್ದು ವಿಡಿಯೋ ಆದರೂ ಅಷ್ಟೇ, ನೀಟಾಗಿ ಫಸ್ಟಿಂದ ಲಾಸ್ಟ್ ತನಕ ನೋಡಿಬಿಟ್ಟು ಕಮೆಂಟ್ ಮಾಡಬೇಕು. ಸುಮ್ಮನೆ ಕಮೆಂಟ್ ಮಾಡಬಾರ್ದು. ಸುಮ್ಮನೆ ಮೇಲಿರೋ ಟೈಟಲ್ ನೋಡಿಬಿಟ್ಟು ಕಮೆಂಟ್ ಮಾಡಬೇಡಿ, ಫುಲ್ಲು ವಿಡಿಯೋ ನೋಡಿ. ನಮ್ಮ ಮನೇಲಿ ಡೈಲಿ ವ್ಲಾಗ್ ಮಾಡೋದು ಅಂದರೆ ಅದೇನೆ. ಡೈಲಿ ವ್ಲಾಗಲ್ಲಿ ನಾವು ಬರೀ ಊಟ ತಿಂದ್ಬಿಟ್ಟು ಸುಮ್ಮನೆ ಇರೋದಿಲ್ಲ ಅಲ್ವಾ?
ಬೆಳಗ್ಗೆಯಿಂದ ರಾತ್ರಿ ಮಲ್ಕೊಳ್ಳೋ ತನಕ ಸಾವಿರ ಕೆಲಸ ಇರುತ್ತೆ. ಆ ರೀತಿ ವ್ಲಾಗ್ ಮಾಡೋದು ಅಂದರೆ ಎಲ್ಲನೂ ತೋರಿಸ್ಬೇಕಾಗುತ್ತೆ. ನನ್ನ ಮಗನಿಗೆ ಕಣ್ಣು ಚೆಕಪ್ ಮಾಡ್ಸೋಕ್ಕೆ ಕರ್ಕೊಂಡೋಗಿದ್ದೆ. ಅವತ್ತೇ ಊಟ ಕೂಡ ಆರ್ಡ್ರ್ ಮಾಡಿ ತರಿಸಿದ್ದು. ಕಣ್ಗೂ ಊಟಕ್ಕೂ ಏನು ಸಂಬಂಧ ಅಂದರೆ ಪೂರ್ತಿ ವಿಡಿಯೋ ನೋಡಿ ಕಮೆಂಟ್ ಮಾಡಬೇಕು ಅಂತ ಅದಕ್ಕೆ ಹೇಳೋದು. ಮನೆಯಲ್ಲಿ ಡೈಲಿ ಇವತ್ತು ಅವತ್ತು ನಮ್ಮ ಮನೇಲಿ ಏನು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಏನು ನಡೀತು ಅದನ್ನು ನಾನು ತೋರಿಸಿದ್ದೀನಿ. ಕಣ್ಣು ಚೆಕಪ್ ಇತ್ತು, ಅದನ್ನು ತೋರ್ಸೋಕ್ಕೆ ಕರ್ಕೊಂಡೋಗಿದ್ದೆ. ಅಲ್ಲಿಂದ ಬಂದಮೇಲೆ ಅಡುಗೆ ಮಾಡೋಕ್ಕಾಗಿಲ್ಲ, ಅಲ್ಲೇ ಲೇಟ್ ಆಯಿತು. ಅದಕ್ಕೆ ನಂದನ ಪ್ಯಾಲೇಸಿಂದ ಊಟ ಆರ್ಡ್ರ್ ಮಾಡಿ ಊಟ ಮಾಡಿದ್ವಿ. ಇದು ನಡೆದಿರೋದು. ಆದರೆ ಅವರು ಪೂರ್ತಿ ವಿಡಿಯೋ ನೋಡಿಲ್ಲ ಅಂತ ಅನಿಸುತ್ತೆ. ಕಣ್ಗೂ ಊಟಕ್ಕೂ ಏನು ಸಂಬಂಧ ಅಂತ ಮೆಸೇಜ್ ಹಾಕಿದ್ದಾರೆ ಅವರು, ಕಮೆಂಟ್ ಮಾಡಿದ್ದಾರೆ. ಅದಕ್ಕೆ ಹೇಳೋದು, ಯಾವುದೇ ಒಂದು ಕಮೆಂಟ್ ಹಾಕೋಕ್ಕೆ ಮುಂಚೆ ಪೂರ್ತಿ ವಿಡಿಯೋನ ನೋಡಿ ಕಮೆಂಟ್ ಹಾಕಿ ಅಂತ ನಾನು ಹೇಳ್ತೀನಿ. ಅದರಿಂದ ನನಗೇನು ಬೇಜಾರಾಗಿಲ್ಲ. ಕಮೆಂಟ್ ಮಾಡೋರು ಪೂರ್ತಿ ವಿಡಿಯೋ ನೋಡಿ ನಾವು ಏನು ವ್ಲಾಗ್ ಮಾಡ್ತಾಯಿದ್ದೀವಿ, ಏನಕ್ಕೆ ವಿಡಿಯೋ ಮಾಡಿದ್ದೀವಿ ಅಂತ ಅರ್ಥ ಮಾಡಿಕೊಂಡು ಕಮೆಂಟ್ ಮಾಡಿ ಅಂತ ಹೇಳ್ತೀನಿ ಅಷ್ಟೆ. ನಾನು ಹೊಸ ಕಾಲ್ ಚೈನ್ ಹಾಕ್ಕೊಂಡಿದ್ದೀನಿ ನೋಡಿ. ಅಯ್ಯೋ, ಕಾಣಿಸ್ತಾ? ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ. ನಾನು ಹೊಸ ಕಾಲ್ಗೆಜ್ಜೆ ಹಾಕ್ಕೊಂಡಿದ್ದೀನಿ. ಕಾಲು ಚೈನ್ ಹಾಕ್ಕೊಳ್ಳೋಕೆ ಇಷ್ಟ, ಆದರೆ ವೆಯ್ಟ್ ತೂಕ ಅಂತ ಅನಿಸುತ್ತೆ ಓಡಾಡ್ತಾ ಇದ್ದರೆ, ಕೆಲಸ ಮಾಡ್ತಾಯಿದ್ರೆ. ಅದಕ್ಕೆ ನಾನು ಹಾಕೋದೇ ಇಲ್ಲ. ಸಣ್ಣದು ಕರಿಮಣಿದು ತಗೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತೀನಿ. ಇವತ್ತು ಹಾಕ್ಕೊಬೇಕು ಅನಿಸ್ತು, ಅದಕ್ಕೆ ಕಾಲು ಚೈನ್ ಹಾಕ್ಕೊಂಡೆ. ಎಷ್ಟು ದಿನ ಹಾಕ್ಕೊಳ್ತೀನೋ ಗೊತ್ತಿಲ್ಲ. ಒಂದು 3 ದಿವಸ ಆದಮೇಲೆ ಮತ್ತೆ ಬಿಚ್ಚಿಟ್ಬಿಡೋದು. ತೂಕ ಆದರೆ ಒಂಥರ ಹಿಂಸೆ ಆಗುತ್ತೆ ನನಗೆ. ಸಣ್ಣಗೊಂದೇ ಲೈನ್ ಇದ್ದರೆ ಚೆನ್ನಾಗಿರುತ್ತೆ. ಆದರೆ ನಾನು ನೋಡಿ ದೊಡ್ಡದು ಹಾಕ್ಕೊಂಡಿದ್ದೀನಿ ನೋಡಿ. ಹೊಸ ಚೈನು ನಂದು, ಹೊಸ ಚೈನ್ ನಂದು ನೋಡಿ. ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ. ಈ ಥರ ಇದೆ ಡಿಸೈನು. ನುಗ್ಗೆಕಾಯಿ ಹಾಕಿದ್ದೀನಿ. ಆಮೇಲೆ ನೋಡಿ ಇಲ್ಲಿ ಹುಳ್ಳಿಕಾಳು, ಹೆಸರು ಕಾಳು, ಕಡಲೆಕಾಳು, ನುಗ್ಗೆಕಾಯಿ, ಇವಾಗ ಆಲೂಗಡ್ಡೆ, ಬದನೆಕಾಯಿ ಎಲ್ಲ ಹಾಕಿ ಸಾಂಬಾರು ಮಾಡ್ತೀನಿ.
ಸೇಮ್ ಮೊನ್ನೆ ನುಗ್ಗೆಕಾಯಿ ಸಾರು ಮಾಡಿ ತೋರಿಸಿದ್ನಲ್ಲ, ಅದೇ ಥರನೇ ಮೊಳಕೆ ಕಾಳು ಹಾಕಿದ್ದೀನಿ ಅಷ್ಟೆ. ಇದಕ್ಕೇನೆ ಈರುಳ್ಳಿ ಟೊಮೊಟೊನು ಕಟ್ ಮಾಡಿ ಹಾಕಿದ್ದೀನಿ. ಬದನೆಕಾಯಿ, ಆಲೂಗಡ್ಡೆ, ಈರುಳ್ಳಿ, ಟೊಮೊಟೊ, ನುಗ್ಗೆಕಾಯಿ, ಕಡಲೆಕಾಳು, ಹೆಸರು ಕಾಳು, ಹುಳ್ಳಿಕಾಳು, ಸ್ವಲ್ಪ ತೊಗರಿ ಬೇಳೆನೂ ಹಾಕಿದ್ದೀನಿ. ಅವತ್ತು ಮಾಡಿದ ನುಗ್ಗೆಕಾಯಿ ಸಾರು ಥರನೇ ಇಲ್ಲಿ ಮಸಾಲೆ ರುಬ್ಬಿಟ್ಕೊಂಡಿದ್ದೀನಿ. ಬೆಂದಮೇಲೆ ಅದು ಹಾಕೋದು. ಸೇಮ್ ಮೊನ್ನೆ ನಿಮಗೆ ರೆಸಿಪಿ ತೋರಿಸಿದ್ನಲ್ಲ ನುಗ್ಗೆಕಾಯಿ ಆಲೂಗಡ್ಡೆ ಸಾಂಬಾರು, ಅದೇ ಥರನೇ ಸೇಮ್ ಮಾಡ್ತಾಯಿದ್ದೀನಿ ಇವತ್ತೂ. ಸ್ವಲ್ಪ ಕೂದಲು ಉದುರೋದು ನಿಂತಿದೆ ನೋಡಿ, ಎಷ್ಟು ಉದ್ದ ಬಂದಿದೆ. ಇಷ್ಟಿತ್ತು ಇಷ್ಟಿತ್ತು ನಿಮಗೆ ತೋರಿಸ್ದಾಗ, ಇವಾಗ ಸ್ವಲ್ಪ ಉದ್ದ ಆಗಿದೆ. ಸಾಂಬಾರು ಮಾಡಿ ಇವಾಗ ಊಟ ಮಾಡ್ತಾಯಿದ್ದೀವಿ. ಸಾಂಬಾರು ಮಾಡೋದು ರೆಕಾರ್ಡ್ ಮಾಡೋಕ್ಕೆ ಆಗಲಿಲ್ಲ ನೋಡಿ. ಇವಾಗ ದೇವ್ರ ಮನೇಲಿ ಮಂತ್ರ ಹೇಳ್ತಾ ಇದೆಯಲ್ಲ, ಅದು ಸೌಂಡೇ ಬರ್ತಾ ಇರಲಿಲ್ಲ. ಅದಕ್ಕೆ ಅದನ್ನು ರಿಪೇರಿ ಮಾಡ್ಕೊಂಡು ಕುತ್ಕೊಂಡಿದ್ದು, ರೆಕಾರ್ಡೇ ಮಾಡೋಕ್ಕಾಗಲಿಲ್ಲ. ಆಮೇಲೆ ಅದೆಲ್ಲ ರಿಪೇರಿ ಮಾಡಿ ಸೌಂಡ್ ಬರಂಗೆ ಮಾಡಿ ಅದೆಲ್ಲ ಬಿಚ್ಚಿ ನೋಡಿ ಸೌಂಡ್ ಬಂದಮೇಲೆ ಇವಾಗ ಹಾಕಿದ್ದೀವಿ ನೋಡಿ, ಮಂತ್ರ ಹೇಳ್ತೈತೆ. ಇವಾಗ ಆ ಥರದ್ದು ಸಿಗೋದೇ ಇಲ್ಲ. ಎಷ್ಟು 36ಕ್ಕಿಂತ ಜಾಸ್ತಿ ಎಲ್ಲ ದೇವ್ರದ್ದು ಮಂತ್ರ ಹಾಡು ಎಲ್ಲ ಹೇಳುತ್ತೆ. ಅದು ತಗೊಂಡು 20 ವರ್ಷ ಆಯಿತು. ಅದು ಸ್ವಲ್ಪ ಸೌಂಡ್ ಬರ್ತಾ ಇರಲಿಲ್ಲ ಅಂತ ಎತ್ತಿಕ್ಕಿದ್ವಿ. ಇವಾಗ ಅದನ್ನು ಸ್ವಲ್ಪ ಬಿಚ್ಚಿ ಎಲ್ಲ ಕ್ಲೀನ್ ಮಾಡಿ ರಿಪೇರಿ ಮಾಡಿ ಹಾಕಿ ಇವಾಗ ಚೆನ್ನಾಗಿ ಬರ್ತೈತೆ. ಅದಕ್ಕೆ ಇವಾಗ ಊಟ ಮಾಡ್ತಾಯಿದ್ದೀವಿ. ಇವಾಗ 7 ಗಂಟೆ ಆಯಿತು.